ಎಲ್ಲರಿಗೂ ನಮಸ್ಕಾರ. ಅಮೃತವರ್ಷಿಣಿ ಶ್ರೀಮಾತೆ ಜಗನ್ಮಾತೆಯ ಪ್ರತಿರೂಪ. ಜಯರಾಂಬಾಟಿಯಿಂದ ಕಲ್ಕತ್ತಕ್ಕೆ 60 ಮೈಲಿಯ ಸುದೀರ್ಘ ಪಯಣ. ರೈಲು ಬಸ್ಸಿನ ವ್ಯವಸ್ಥೆ ಏನೂ ಇರಲಿಲ್ಲ. ಯೋಗ್ಯತೆ ಇರುವವರು ಬೇಕಾದರೆ ಪಲ್ಲಕ್ಕಿಯಲ್ಲಿ ಹೋಗಬಹುದಾಗಿತ್ತು. ಆದರೆ ರಾಮಚಂದ್ರನಂಥವರಿಗೆ ಅದು ಕೈಗೆಟುಕುವ ಮಾತಲ್ಲ. ಇನ್ನು ಉಳಿದುದು ಒಂದೇ ಉಪಾಯ, ಕಾಲ್ನಡಿಗೆ. ರಾಮಚಂದ್ರ, ಶಾರದೆ ಹಾಗೂ ಊರಿನ ಇನ್ನೂ ಕೆಲವರು ಕಾಲ್ನಡಿಗೆಯಲ್ಲೇ ಕಲ್ಕತ್ತದೆಡೆಗೆ ಹೊರಟರು. ಹೆಚ್ಚಿನ ಭಾಗ ಕಾಲ್ದಾರಿಯಾಗಿಯೇ ಪ್ರಯಾಣ. ವಸಂತ ಋತು ಆಗ ತಾನೇ ಹೆಜ್ಜೆ ಇಟ್ಟಿತ್ತು. ಪ್ರಕೃತಿ ದೇವಿ ಹೊಸ ವರ್ಷವನ್ನು ಸ್ವಾಗತಿಸಲು ಹಸಿರನ್ನು ಉಟ್ಟು ಸಜ್ಜಾಗಿದ್ದಳು. ದಾರಿಯುದ್ದಕ್ಕೂ ಪಚ್ಚೆ ಪೈರಿನಿಂದ ತುಂಬಿದ್ದ ಹೊಲಗದ್ದೆಗಳು, ಅರಳಿದ ತಾವರೆಗಳಿಂದ ಕಂಗೊಳಿಸುವ ಕೆರೆ ಕೊಳಗಳು ಕಣ್ಣಿಗೆ ತಂಪೆರೆಯುತ್ತಿದ್ದವು. ಅಶ್ವತ್ಥಾದಿ ಮಹಾವೃಕ್ಷಗಳು ಬಳಲಿದ ಪಯಣಿಗರನ್ನು ತಣಿಸ್ತಾ ಇದ್ವು. ದಕ್ಷಿಣೇಶ್ವರವನ್ನು ಮತ್ತು ಅಲ್ಲಿ ತನ್ನ ಆರಾಧ್ಯ ದೈವವನ್ನು ನೆನೆಯುತ್ತಾ ಶಾರದೆ ಸಂಗಡಿಗರೊಂದಿಗೆ ಉತ್ಸಾಹದಿಂದ ಹೆಜ್ಜೆ ಹಾಕಿದಳು. ಮೊದಲ 2-3 ದಿನಗಳ ಪ್ರಯಾಣ ಅತ್ಯಂತ ಆಹ್ಲಾದಕರವಾಗಿತ್ತು. ಆದರೆ ಶಾರದೆಗೆ ಒಂದೇ ಸಲಕ್ಕೆ ಅಷ್ಟೊಂದು ದೂರ ನಡೆದು ಅಭ್ಯಾಸವಿಲ್ಲ. ಆದ್ದರಿಂದ ಕಾಲುಗಳು ಸೋತವು, ಹೆಜ್ಜೆ ನಿಧಾನವಾಯಿತು, ಎಳೆಯ ಶರೀರ ಬಳಲಿತು. ಆದರೆ ತನ್ನ ಸ್ವಭಾವ ಸಹಜವಾದ ಸಂಕೋಚದಿಂದ ಆಕೆ ಅದನ್ನು ಯಾರಿಗೂ ತಿಳಿಸಲಿಲ್ಲ. ಹೇಗೋ ಮಾಡಿ ನಡೆದು ಬಿಡೋಣವೆಂದು ಕಷ್ಟಪಟ್ಟು ಕಾಲೆಳೆಯುತ್ತಾ ಸಾಗಿದಳು. ಆದರೆ ಶರೀರದ ನೋವನ್ನು ಎಷ್ಟೆಂದು ತಡೆದುಕೊಳ್ಳಲಾದೀತು? ಮರುದಿನವೇ ಕೆಂಡದಂತಹ ಜ್ವರ ಬಂದುಬಿಟ್ಟಿತು. ರಾಮಚಂದ್ರನಿಗೆ ಚಿಂತೆ ಹತ್ತಿ ಬೇರೆ ಉಪಾಯಗಾಣದೆ ದಾರಿಯಲ್ಲಿದ್ದ ಒಂದು ಛತ್ರದಲ್ಲಿ ಮಗಳೊಂದಿಗೆ ಉಳಿದುಕೊಂಡ. ಉಳಿದ ಪ್ರಯಾಣಿಕರೆಲ್ಲ ತಮ್ಮ ಪಾಡಿಗೆ ಮುನ್ನಡೆದರು. ಮಾರ್ಗ ಮಧ್ಯದಲ್ಲಿ ಒದಗಿದ ಆಪತ್ತಿನಿಂದ ಶಾರದೆಗುಂಟಾದ ಆತಂಕವನ್ನು ಭಾವಿಸಿ ನೋಡಬೇಕು. ಜ್ವರದಿಂದ ನರಳುವಂತಾಯಿತಲ್ಲ ಎಂಬ ದುಗುಡಕ್ಕಿಂತ ತಾನು ವ್ಯಾಕುಲ ಹೃದಯದಿಂದ ಪತಿಯ ಬಳಿಗೆ ಹೊರಟ ಸಮಯದಲ್ಲೇ ಹೀಗಾಯಿತಲ್ಲ ಎಂಬ ವ್ಯಥೆ ಅವಳಿಗೆ. ಆದರೆ ಅದೇ ರಾತ್ರಿ ಅವಳಿಗೊಂದು ಕನಸಾಯಿತು. ಆಕೆಯ ಮನಸ್ಸಿಗೆ ಎಷ್ಟೋ ಸಮಾಧಾನ ತಂದ ಕನಸು ಅದು. ಅದೊಂದು ಅದ್ಭುತ ದರ್ಶನ. ಅದನ್ನು ಮುಂದೆ ಶ್ರೀ ಶಾರದಾದೇವಿಯವರು ತಮ್ಮ ಭಕ್ತಿಯರ ಬಳಿ ಬಣ್ಣಿಸುತ್ತಾರೆ.
ಜ್ವರದಿಂದ ಮೈಮೇಲೆ ಪ್ರಜ್ಞೆ ಇಲ್ಲದೆ ಮಲಗಿದ್ದೇನೆ. ಆಗ ಒಬ್ಬಳು ಹೆಂಗಸು ಸನಿಹದಲ್ಲಿ ಕುಳಿತಂತೆ ಕಂಡೆ. ಆಕೆಯದು ಕಾಡಿಗೆಯಂಥ ಕಪ್ಪು ಮೈಬಣ್ಣ. ಆದರೆ ಅಂಥ ಸೌಂದರ್ಯವನ್ನು ಮಾತ್ರ ನಾನೆಂದೂ ಕಂಡವಳಲ್ಲ. ಅವಳು ನನ್ನ ಹಣೆಯನ್ನು ಮೈಯನ್ನು ಮೆಲ್ಲಗೆ ನೇವರಿಸತೊಡಗಿದಳು. ಆ ಸ್ಪರ್ಶ ಅದೆಷ್ಟು ಮೃದು, ಅದೆಷ್ಟು ಶೀತಲ. ನನ್ನ ಜ್ವರದ ತಾಪ ಕೂಡಲೇ ಇಳಿಯತೊಡಗಿತು. ಆಕೆ ಎಂದಳು ದಕ್ಷಿಣೇಶ್ವರದಿಂದ. ಹಾಗೇನು, ನಾನು ಅಲ್ಲಿಗೇ ಹೊರಟಿರುವುದು. ಅವರು ಅಲ್ಲಿದ್ದಾರೆ. ಅವರನ್ನು ಕಂಡು ಅವರ ಸೇವೆ ಮಾಡೋಣವೆಂದು ಹೊರಟೆ. ನೋಡಿದರೆ ಈಗ ಈ ಜ್ವರ ಹಿಡಿದುಕೊಂಡಿದೆ. ಏನು ಮಾಡಲಮ್ಮ? ಆಗ ಅವಳು ನನಗೆ ಸಮಾಧಾನ ಹೇಳಿದಳು. ನೀನೇನೂ ಚಿಂತಿಸಬೇಡ, ನೀನು ಬೇಗ ಗುಣ ಹೊಂದುವೆ. ಅಲ್ಲಿಗೆ ಹೋಗಿ ಅವರನ್ನು ಕಾಣುವೆ. ನಿನಗಾಗಿಯೇ ನಾನು ಅವರನ್ನು ಅಲ್ಲಿರಿಸಿದ್ದೇನೆ. ಹೌದೇ? ಹಾಗಾದರೆ ನೀನು ಯಾರು? ಅದಕ್ಕೆ ಅವಳೆಂದಳು, ನಾನು ನಿನ್ನ ಸೋದರಿ. ಓ, ಹಾಗೇನು? ಅದಕ್ಕೆ ನೀನಿಲ್ಲಿಗೆ ಬಂದಿರುವುದು. ಹೀಗೆ ಮಾತನಾಡುತ್ತಾ ಆಡುತ್ತಾ ನನಗೆ ಗಾಢ ನಿದ್ದೆ ಬಂದುಬಿಟ್ಟಿತು. ರಾಮಚಂದ್ರ ಮುಖರ್ಜಿ ಬೆಳಗಾಗೆದ್ದು ನೋಡುತ್ತಾನೆ, ಮಗಳ ಜ್ವರ ಬಿಟ್ಟು ಹೋಗಿದೆ. ಇನ್ನು ಆ ನಡುದಾರಿಯಲ್ಲಿ ಕುಳಿತಿರುವುದಕ್ಕಿಂತ ಹೇಗೋ ಮಾಡಿ ಹೊರಟು ಬಿಡುವುದೇ ಲೇಸೆನಿಸಿತು. ಇಂದಿನ ರಾತ್ರಿಯ ದರ್ಶನದಿಂದ ಉಲ್ಲಸಿತಳಾಗಿದ್ದ ಶಾರದೆಯು ಇದಕ್ಕೆ ಸಮ್ಮತಿ ನೀಡಿದಳು. ಸರಿ, ತಂದೆ ಮಗಳಿಬ್ಬರು ಮೆಲ್ಲನೆ ಮುಂದೆ ಸಾಗಿದರು. ಸದ್ಯ ಹೆಚ್ಚು ನಡೆಯಬೇಕಾಗಲಿಲ್ಲ. ಸ್ವಲ್ಪ ದೂರ ಸಾಗುತ್ತಲೇ ಒಂದು ಪಲ್ಲಕ್ಕಿ ಸಿಕ್ಕಿತು. ಇದು ದುಡ್ಡಿನ ಮುಖ ನೋಡುವ ಸಮಯವಲ್ಲ ಎಂದು ಅರಿತಂಥ ರಾಮಚಂದ್ರರು ಕೂಡಲೇ ಅದನ್ನು ಬಾಡಿಗೆಗೆ ಪಡೆದರು. ಈಗ ಪ್ರಯಾಣ ಸಲೀಸಾಯಿತು. ಅಂದೂ ಕೂಡ ಶಾರದೆಗೆ ಸ್ವಲ್ಪ ಜ್ವರ ಬಂದಿತ್ತು. ಆದರೆ ಅದು ಅಷ್ಟು ತೀವ್ರವಾಗಿಲ್ಲದಿದ್ದರಿಂದ ಆಕೆ ಅದನ್ನು ಹೇಳಿಕೊಳ್ಳಲೇ ಇಲ್ಲ. ದಿನವಿಡೀ ಪ್ರಯಾಣ ಮಾಡುತ್ತಾ ಮಾಡುತ್ತಾ ಕಲ್ಕತ್ತಕ್ಕೆ ಬಂದರು. ಬಳಿಕ ದೋಣಿಯಲ್ಲಿ ನದಿಯನ್ನು ದಾಟಿ ರಾತ್ರಿ ಸುಮಾರು 9 ಗಂಟೆಯ ಹೊತ್ತಿಗೆ ದಕ್ಷಿಣೇಶ್ವರವನ್ನು ತಲುಪಿದರು. ಶಾರದಾದೇವಿಯವರು ದೋಣಿಯಿಂದಿಳಿದು ಬರುವುದನ್ನು ದೂರದಿಂದಲೇ ಕಂಡ ಶ್ರೀರಾಮಕೃಷ್ಣರು ಹೃದಯನನ್ನು ಕರೆದು ಹೇಳಿದರು, ಹೋ ಹೃದಯ, ನೋಡಲ್ಲಿ, ಆಕೆ ಬರುತ್ತಿದ್ದಾಳೆ. ಗಂಟೆ ಎಷ್ಟಾಯಿತು? ಅವಳದು ಇಲ್ಲಿಗೆ ಮೊದಲ ಆಗಮನ. ಈ ಮಾತೆಲ್ಲ ಶಾರದಾದೇವಿಯವರ ಕಿವಿಗೆ ಬಿತ್ತು. ಆ ದನಿಯಲ್ಲಿ ಅದೆಂಥ ಕಳಕಳಿ, ಪ್ರೀತಿ! ಅದನ್ನು ಕೇಳಿದೊಡನೆ ಅವರ ಹೃದಯ ಅನಿರ್ವಚನೀಯ ಆನಂದದಿಂದ ಹಿಗ್ಗಿತು.
ಬಂದವರಾರೆಂದು ನೋಡಿದ ಹೃದಯರಾಮ ಹೇಳಿದ, ಮಾವಯ್ಯ, ಏನೂ ಚಿಂತೆಯಿಲ್ಲ. ಶಾರದಾದೇವಿಯವರನ್ನು ಹೃದಯರಾಮ ನೇರವಾಗಿ ಶ್ರೀರಾಮಕೃಷ್ಣರ ಕೋಣೆಗೆ ಕರೆತಂದ. ಶ್ರೀರಾಮಕೃಷ್ಣರು ಅತ್ಯಂತ ಪ್ರೀತಿಯಿಂದ ನುಡಿದರು, ಆಹ್, ಇಷ್ಟು ದಿನಗಳ ಮೇಲಾದರೂ ಬಂದೆಯಲ್ಲ, ಒಳ್ಳೆಯದು, ಬಹಳ ಒಳ್ಳೆಯದು. ಶಾರದಾದೇವಿಯವರು ಪತಿಗೆ ನಮಸ್ಕರಿಸಿ ಮೌನವಾಗಿ ತಲೆ ತಗ್ಗಿಸಿ ಕುಳಿತರು. ಆಗ ಶ್ರೀರಾಮಕೃಷ್ಣರು ಪತ್ನಿಯ ಪ್ರಯಾಣದ ವಿವರಗಳನ್ನೆಲ್ಲ ಕೇಳಿ ತಿಳಿದುಕೊಂಡರು. ದಾರಿಯಲ್ಲಿ ಶಾರದಾದೇವಿಯವರು ಕಾಯಿಲೆ ಬಿದ್ದ ವಿಷಯವನ್ನು ಕೇಳಿ ತುಂಬ ಆತಂಕಗೊಂಡರು. ಅಯ್ಯೋ, ನೀನು ಈಗ ಬರುತ್ತಿದ್ದೀಯಲ್ಲ, ನನ್ನ ಮಥುರ ಇರುವಾಗ ನೀನು ಬರಬೇಕಿತ್ತು. ಅವನು ನಿನ್ನ ಶುಶ್ರೂಷೆಗೆ ಎಲ್ಲ ವ್ಯವಸ್ಥೆ ಮಾಡಿಬಿಡುತ್ತಿದ್ದ. ಅವನು ತೀರಿಕೊಂಡಿದ್ದರಿಂದ ನನಗೆ ನನ್ನ ಬಲಗೈ ಬಿದ್ದು ಹೋದಂತಾಗಿಬಿಟ್ಟಿದೆ ಎಂದು ಮತ್ತೆ ಮತ್ತೆ ಉದ್ಗಾರ ಮಾಡಿದರು. ಅವರ ಅಮೃತೋಪಮ ಮಾತನ್ನು ಕೇಳಿಯೇ ಶಾರದೆಯವರಿಗೆ ಕಾಯಿಲೆ ಆಯಾಸಗಳೆಲ್ಲ ಪರಿಹಾರವಾದಂತೆನಿಸಿತು. ಧನ್ಯತಾಭಾವ ಮನಸ್ಸನ್ನು ಆವರಿಸಿತು. ಶಾರದಾದೇವಿಯವರು ಪತಿಯೊಡನೆ ಮಾತಾಡಿಕೊಂಡು ರಾತ್ರಿ ವಿಶ್ರಮಿಸಲು ಅತ್ತೆ ಚಂದ್ರಮಣಿ ದೇವಿ ವಾಸಿಸುತ್ತಿದ್ದ ನಹಬತ್ ಖಾನೆಗೆ ಹೊರಡಬೇಕೆಂದುಕೊಂಡರು. ಆದರೆ ಶ್ರೀರಾಮಕೃಷ್ಣರು, ಬೇಡ ಬೇಡ, ನೀನು ಇಲ್ಲಿಯೇ ಇರು. ನೀನು ಅಲ್ಲಿಗೆ ಹೋದರೆ ವೈದ್ಯರು ಬಂದು ನಿನ್ನನ್ನು ನೋಡುವುದಕ್ಕೆ ಕಷ್ಟವಾಗುತ್ತದೆ ಎಂದು ತಡೆದರು. ಈಗ ಅವರ ಕೋಣೆಯಲ್ಲೇ ಇನ್ನೊಂದು ಹಾಸಿಗೆ ಹಾಸಲಾಯಿತು. ಶಾರದಾದೇವಿಯವರ ಜೊತೆಗಿರಲು ಇನ್ನೊಬ್ಬ ಸ್ತ್ರೀ ಸಂಗಾತಿಯ ಏರ್ಪಾಡು ಮಾಡಿದರು. ಅಂತೂ ರಾತ್ರಿ ಕಳೆಯಿತು. ಮರುದಿನವೇ ಶ್ರೀರಾಮಕೃಷ್ಣರು ಒಬ್ಬ ವೈದ್ಯರನ್ನು ಕರೆಸಿದರು. ಶಾರದಾದೇವಿಯವರಿಗೆ ಒಳ್ಳೆಯ ಚಿಕಿತ್ಸೆಯ ವ್ಯವಸ್ಥೆಯಾಯಿತು. ಶ್ರೀರಾಮಕೃಷ್ಣರೇ ಹಗಲು ಇರುಳು ತಮ್ಮ ಪತ್ನಿಯ ಔಷಧ ಪಥ್ಯಾದಿ ಸಕಲ ವಿಷಯಗಳಿಗೂ ಗಮನ ಕೊಟ್ಟು ತಾವೇ ಸ್ವತಃ ಅವರ ಯೋಗಕ್ಷೇಮವನ್ನೂ ನೋಡಿಕೊಂಡರು. 3-4 ದಿನಗಳಲ್ಲೇ ಶಾರದಾದೇವಿಯವರು ಆರೋಗ್ಯವತಿಯಾದರು. ಬಳಿಕ ಅತ್ತೆ ಚಂದ್ರಮಣಿಯ ಜೊತೆಗೆ ನಹಬತ್ತಿನಲ್ಲಿ ವಾಸಿಸಲಾರಂಭಿಸಿದರು. ಜ್ವರ ಗುಣವಾದ ವಿಷಯ ಆಗಿರಲಿ, ಶಾರದಾದೇವಿಯರ ಮನಸ್ಸಿಗಾಗಿರುವ ನೆಮ್ಮದಿ, ಆನಂದ, ಶಾಂತಿ ಎಷ್ಟೆಂದು ಹೇಳೋಣ. ಅವರು ಆಲೋಚನೆ ಮಾಡಿದರು. ಸುಮ್ಮನೆ ಆ ತಿಳುವಳಿಕೆ ಇಲ್ಲದ ಜನರ ಮಾತನ್ನು ಕೇಳಿಕೊಂಡು ಅದು ನಿಜವಿರಬಹುದೇ ಎಂದು ಚಿಂತಿಸಿ ತಲೆ ಕೆಡಿಸಿಕೊಂಡೆನಲ್ಲ. ಈಗಲೂ ಇವರು ನಾನು 4 ವರ್ಷದ ಕೆಳಗೆ ಕಂಡಿದ್ದ ದೇವತೆಯೇ ಆಗಿದ್ದಾರೆ. ಇವರನ್ನು ಪಡೆದ ನಾನೇ ಮಹಾಭಾಗ್ಯವತಿ ಎಂದು. ಅಂತೂ ಇತರರ ಮಾತುಗಳಿಂದ ಅವರ ಮನಸ್ಸಿನಲ್ಲಿ ಕವಿದಿದ್ದ ಮೋಡವೀಗ ಶ್ರೀರಾಮಕೃಷ್ಣರ ಪ್ರೇಮಪೂರ್ಣ ಆರೈಕೆ ಎಂಬ ಗಾಳಿಯಿಂದ ಚದುರಿ ಹೋಯಿತು.
ಶ್ರದ್ಧೆಯ ಸೂರ್ಯ ಮತ್ತೆ ಬೆಳಗತೊಡಗಿದ. ಈಗ ಶಾರದಾದೇವಿಯವರು ತಮ್ಮ ಪತಿದೇವನ ಹಾಗೂ ವೃದ್ಧೆ ಚಂದ್ರಮಣಿಯ ಹೃತ್ಪೂರ್ವಕ ಸೇವೆಯಲ್ಲಿ ನಿರತರಾದರು. ಚಂದ್ರಮಣಿಗಂತೂ ಸೊಸೆಯೆಂದರೆ ಪಂಚಪ್ರಾಣ. ಮಗಳೀಗ ಪತಿಯ ಸಾನ್ನಿಧ್ಯದಲ್ಲಿ ಆನಂದದಿಂದಿರುವುದನ್ನು ಕಂಡು ರಾಮಚಂದ್ರ ಮುಖರ್ಜಿಗೂ ಸಂತೋಷ. ಆತ ಕೆಲದಿನ ದಕ್ಷಿಣೇಶ್ವರದಲ್ಲಿದ್ದು ನಿರಾಳ ಹೃದಯದಿಂದ ಊರಿಗೆ ಮರಳಿದ. ಶ್ರೀರಾಮಕೃಷ್ಣರಿಗೆ ಅತ್ಯುನ್ನತ ಅದ್ವೈತ ಸಾಕ್ಷಾತ್ಕಾರವನ್ನು ಮಾಡಿಸಿಕೊಟ್ಟಿದ್ದ ಗುರು ತೋತಾಪುರಿಯವರು ಒಂದು ಮಾತನ್ನು ಹೇಳಿದ್ದರು. ಯಾವನ ತ್ಯಾಗ, ವೈರಾಗ್ಯ, ವಿವೇಕ ಜ್ಞಾನಗಳು ಪರಿಪೂರ್ಣವಾಗಿರುತ್ತವೆಯೋ ಅಂಥವನು ತನ್ನ ಪತ್ನಿಯ ಬಳಿಯಲ್ಲೇ ಇದ್ದರೂ ಪರಬ್ರಹ್ಮದಲ್ಲಿ ಯಥಾರ್ಥವಾಗಿ ನೆಲೆಸಿರುತ್ತಾನೆ. ಸ್ತ್ರೀ ಪುರುಷರಲ್ಲಿ ಭೇದ ದೃಷ್ಟಿ ಉಳ್ಳವರು ಸಾಧಕರಾಗಿದ್ದರೂ ಕೂಡ ಬ್ರಹ್ಮಜ್ಞಾನದಿಂದ ದೂರವಿರುತ್ತಾರೆ. ಈ ಮಾತನ್ನು 4 ವರ್ಷಗಳ ಹಿಂದೆ ತಮ್ಮ ಎಳೆಯ ಮಡದಿಯೊಡನೆ ಕೆಲಕಾಲ ಇರುವಾಗಲೇ ಶ್ರೀರಾಮಕೃಷ್ಣರು ಪರೀಕ್ಷೆ ಮಾಡಿ ನೋಡಿದ್ದರು. ಅದರ ಸತ್ಯತೆಯನ್ನು ಮನಗಂಡಿದ್ದರು. ಶ್ರೀರಾಮಕೃಷ್ಣರು ತಮಗೆ ಸಿದ್ಧಿಸಿದ್ದ ಪರಿಶುದ್ಧ ಮನಸ್ಥಿತಿಯನ್ನು ಪರೀಕ್ಷೆ ಮಾಡಿಕೊಳ್ಳಲು ಈಗ ಒದಗಿದ ಸತಿ ಸಾನ್ನಿಧ್ಯವನ್ನು ಒಂದು ಸದಾವಕಾಶವೆಂದು ಭಾವಿಸಿದರು. ಅವರು ಸಾಮಾನ್ಯ ಸಾಧಕರಂತೆ ಮಂದಗಾಮಿಗಳಲ್ಲ. ಮನಸ್ಸಿಗೆ ಒಂದು ಆಲೋಚನೆ ಬಂದಿತೆಂದರೆ ತಕ್ಷಣ ಅದನ್ನು ಪ್ರಯೋಗ ಮಾಡಿ ನೋಡಿಯೇ ಬಿಡುವರು. ಸರಿ, ಈಗ ಪತ್ನಿಗೆ ಮನಸ್ತೃಪ್ತಿಯಾಗುವಂತೆ ತಮ್ಮ ವೈಯಕ್ತಿಕ ಸೇವೆ ಮಾಡಲು ಅವಕಾಶ ಕೊಟ್ಟರು. ಅಷ್ಟೇ ಅಲ್ಲ, ಅವರಿಗೆ ತಮ್ಮ ಕೋಣೆಯಲ್ಲಿಯೇ ತಮ್ಮ ಹಾಸಿಗೆಯ ಮೇಲೆಯೇ ಮಲಗಿಕೊಳ್ಳುವ ಅವಕಾಶ ಕೊಟ್ಟರು. ಯುವ ತಪಸ್ವಿಯೋರ್ವನ ಪಾಲಿಗೆ ಇದು ಅಗ್ನಿ ಪರೀಕ್ಷೆಗಿಂತಲೂ ಅಧಿಕ. ಆದರೆ ಶ್ರೀರಾಮಕೃಷ್ಣರಿಗಲ್ಲ. ಅವರ ವಿವೇಕ ಪೂರ್ಣ ಬುದ್ಧಿ ಈ ಭುವನ ಮೋಹಿನಿ ಮಾಯೆಯೊಡ್ಡುವ ಬಲೆಯಲ್ಲಿ ಸಿಕ್ಕಿಕೊಳ್ಳಲಾರರು. ಒಂದು ದಿನ ತಮ್ಮ ಮಗ್ಗುಲಲ್ಲಿ ಮಲಗಿರುವ ತರುಣಿ ಸತಿಯನ್ನು ನೋಡುತ್ತಾ ಶ್ರೀರಾಮಕೃಷ್ಣರು ತಮ್ಮಲ್ಲಿಯೇ ವಿವೇಚನೆಯನ್ನು ಮಾಡುತ್ತಾ ತಮ್ಮ ಮನಸ್ಸಿಗೆ ಹೇಳಿಕೊಂಡರು. ಓ ಮನಸ್ಸೇ, ನೋಡು, ಇದಕ್ಕೆ ಹೆಣ್ಣಿನ ದೇಹ ಎನ್ನುವುದು. ಜಗದ ಜನರು ಪರಮಭೋಗದ ವಸ್ತುವೆಂದು ಭಾವಿಸಿ ಚಪಲಚಿತ್ತರಾಗಿ ಧಾವಿಸುವುದು ಇದರ ಹಿಂದೆಯೇ. ಆದರೆ ಇದನ್ನು ಭೋಗಿಸ ಹೊರಟರೆ ದೇಹಬುದ್ಧಿಯ ಬಲೆಯಲ್ಲೇ ಸದಾ ಬಿದ್ದಿರಬೇಕಾಗುತ್ತದೆ. ಸತ್ಯ ಜ್ಞಾನಾನಂದ ಸ್ವರೂಪನಾದ ಭಗವಂತನನ್ನು ಪಡೆಯಲಾಗುವುದಿಲ್ಲ. ಈಗ ನೀ ಹೇಳು, ಓ ಮನಸ್ಸೇ, ನಿನಗೆ ನೀನೇ ವಂಚಕನಾಗಬೇಡ. ಒಳಗೊಂದೆಣಿಸಿ ಹೊರಗೆ ಇನ್ನೊಂದೆನ್ನಬೇಡ. ಸತ್ಯವಾಗಿ ಹೇಳು, ನಿನಗೆ ಈ ಶರೀರ ಸುಖ ಬೇಕೋ ಅಥವಾ ದೇವರು ಬೇಕೋ?
ನಿನಗೆ ಸ್ತ್ರೀ ಶರೀರವೇ ಬೇಕಿದ್ದರೆ ಇಗೋ ನೋಡು, ನಿನ್ನೆದುರಿಗೇ ಇದೆ. ನೀನಿದನ್ನು ಅನುಭವಿಸಲು ಸ್ವತಂತ್ರ. ಹೀಗೆ ವಿವೇಚನೆ ಮಾಡುತ್ತಾ ಅವರ ಮಡದಿಯ ಮೈಯನ್ನು ಮುಟ್ಟಬೇಕು. ಅಷ್ಟರಲ್ಲಿ ಅವರ ಮನಸ್ಸು ಅದೆಷ್ಟು ರಭಸದಿಂದ ಹಿಮ್ಮೆಟ್ಟಿತ್ತೆಂದರೆ ಅವರು ಇದ್ದಕ್ಕಿದ್ದಂತೆ ಅತಿಗಾಢ ಸಮಾಧಿಯಲ್ಲಿ ಲೀನರಾಗಿಬಿಟ್ಟರು. ಅವರ ಮನಸ್ಸು ಆ ರಾತ್ರಿಯೆಲ್ಲ ವ್ಯಾವಹಾರಿಕ ಜಗತ್ತಿಗೆ ಬರಲೇ ಇಲ್ಲ. ಮರುದಿನ ಬೆಳಿಗ್ಗೆ ಅವರ ಮನಸ್ಸನ್ನು ಸಮಾಧಿ ಸ್ಥಿತಿಯಿಂದ ಇಳಿಸಿ ಬಾಹ್ಯ ಪ್ರಪಂಚದ ಕಡೆಗೆ ತರಬೇಕಾದರೆ ಬಹಳ ಹೊತ್ತು ಅವರ ಕಿವಿಯಲ್ಲಿ ಭಗವನ್ನಾಮವನ್ನು ಉಚ್ಚರಿಸಬೇಕಾಯಿತು. ಧನ್ಯವಾದಗಳು. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ.